Welcome back to my channel. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಾಗಿದ್ದೀರೇನ್ರಿ? ಇವತ್ತೇನಪ್ಪ ಅಂದರೆ ನಮ್ಮ ಪಾಪು ತಾರಕಂಗೆ ಆರು ತಿಂಗಳು ಕಂಪ್ಲೀಟ್ ಆಯಿತು ಇವತ್ತಿಗೆ. ಹಾಗಾಗಿ ನಾವು ಅವನಿಗೆ ಸ್ವಲ್ಪ ಸ್ಯಾರ್ಲಕ್ನ ಮನೇಲೇ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ತಾರಕ ಹೆಂಗೆ ಆಟ ಆಡ್ತಿದ್ದಾನೆ.
ತಾರಕ್
ಹಾಯ್ ಮಗನೇ, ಹಾಯ್ ಹಾಯ್ ಮಾಡು, ಹಾಯ್ ಮಾಡು, ಹಾಯ್.
ಹಾಯ್ ಹಾಯ್ ಹಾಯ್.
ಸಬ್ಸ್ಕ್ರೈಬ್ ಮಾಡಿ ಮಮ್ಮಿಗೇನು. ಹ್ಞೂ ಓಕೆ, ಬನ್ನಿ. ಓಕೆ ಬರ್ರಿ, ನಾನು ನಿಮಗೆ ತೋರಿಸ್ತೀನಿ ಪಾಪನ್ಗೆ cerelac ಯಾವ ಥರ ಮನೇಲೇ ಮಾಡೋದು ಅಂತೇಳಿ. ಹೇಳ್ರಿ, ಇದು ಏನೇನು ಹಾಕಿದೀವಲ್ಲ?
ಅಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ಅಕ್ಕಿ, ಇದಕ್ಕೆ ಕಡಲೆಬೇಳೆ, ತೊಗರಿಬೇಳೆ, ಹೆಸರುಬೇಳೆ, ಹೆಸರು ಕಾಳು, ಬೇಳೆ ಅನ್ನಲ್ಲ, ಹೆಸರು ಕಾಳು, ಆಮೇಲೆ ಹಲಸಂದಿ ಕಾಳು, ಸ್ವಲ್ಪ ಕಡಲೆ ಬೀಜ ಅಂದರೆ ನಾವು ಶೇಂಗಾ ಅಂತ ಕರಿತೀವಲ್ಲ ಅದು, ನೆಕ್ಸ್ಟು ಬಾದಾಮಿ, ಗೋಡಂಬಿ ಇವನ್ನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಲೋ ಫ್ಲೇಮಲ್ಲಿ ಸ್ವಲ್ಪ ಹುರ್ಕೋಬೇಕು.
ಹಾಂ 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 ಹ್ಞೂ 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 ಹ್ಞೂ
ಯಾವ ರೀತಿ ಹುರ್ಕೋಬೇಕಂದ್ರೆ ಇದನ್ನು ಇವು ಅಕ್ಕಿನ ಹುರಿದ ಮೇಲೆ ಚೆನ್ನಾಗಿ ತೊಳೆದಿರ್ತೀವಲ್ಲ, ಇವನ್ನ ಹಿಂಗೆ ಅಕ್ಕಿ ಹಿಡಿದು ಹಿಂಗೆ ಮುರಿಬೇಕು.
ಓಕೆ. ಹಾಂ ಹಾಂ ಹಾಂ
ಈ ಥರ ಮುರಿತು ಅಂದರೆ ಚೆನ್ನಾಗಿ ಹುರಿದಿದ್ದಾವೆ ಅಂತ.
ಹಾಂ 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 ಓಕೆ.
ಇದನ್ನ ಚ ಭಾಳ ತನ ಇಟ್ಬಿಟ್ರೆ ಸೀದೋಗ್ತವೆ.
ಹ್ಞೂ ಹ್ಞೂ
ಅದಕ್ಕೆ ಯಾವಾಗಲೂ ಹಿಂಗೆ ಕೈ ಆಡಿಸ್ತಾನೆ ಇರಬೇಕು.
ಹ್ಞೂ ಹ್ಞೂ
ಆಮೇಲೆ ಈ ಪಾತ್ರೆ ಯಾವ್ದು ತೊಗೋಬೇಕು ಅಂದರೆ, ನಾವು ಇದರಲ್ಲಿ ಏನೂ ಖಾರ, ಖಾರದ ಐಟಮು ಏನು ಮಾಡಿರಬಾರ್ದು.
ಹ್ಞೂ ಹ್ಞೂ ಹಾಂ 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 ಹಾಂ
ಯಾಕಂದ್ರೆ ಮಗು ಅಲ್ಲ ಅದು, ಅದಕ್ಕೆ ಇದಾಗ್ತತೆ. ಅದ್ರ ಸಲುವಾಗಿ ನಾವು ಇಷ್ಟೆಲ್ಲ ಲೋ ಫ್ಲೇಮಲ್ಲಿ ಹುರ್ಕೊಂಡು ಸ್ವಲ್ಪ ಇದನ್ನ ಆರಿದ ಮೇಲೆ ಮಿಕ್ಸಿಗೆ ಹಾಕೋಬೇಕು.
ಹಾಂ
ಬಿಸಿ ಇರೋದು ಹಾಕೊಂಡ್ಬಿಟ್ರೆ ಹುಳ ಆಗ್ಬಿಡ್ತವೆ.
ಓಕೆ ಓಕೆ.
ಅದಕ್ಕೆ ಸ್ವಲ್ಪ ಇದನ್ನ ಆರಕ್ಕೆ ಬಿಟ್ಟು
ಹಾಂ ಹಾಂ ಹಾಂ
ಮಿಕ್ಸಿಗೆ ಹಾಕೋಬೇಕು.
ಓಕೆ. ನೋಡ್ರಿ, ನೋಡಿದ್ರಲ್ಲ ಯಾವ ಥರ ಅವರು cerelac ಮಾಡ್ತಾ ಇದ್ದೀವಿ ಅಂತ ಹೇಳಿ ನಮ್ಮ ಮನೆಯವ್ರು ನಿಮಗೆ ತಿಳಿಸ್ಕೊಟ್ರು. ನಮ್ಮ ಪಾಪ ಅಳ್ತಾ ಇತ್ತು, ಹಾಗಾಗಿ ನಾನಿಲ್ಲಿ ಆಟ ಆಡ್ಸಕ್ಕಂತ ಬಂದೆ. ಹಾಗೆ ಇವತ್ತು ಆರು ತಿಂಗಳು ಅವನಿಗೆ ಮುಗಿಯುತ್ ಇವತ್ತು ಮುಗಿಯೋದ್ರಿಂದ ನಾವು ಒಂದು ಚಿಕ್ಕದಾಗಿ ಕೇಕ್ನ ಕಟ್ ಮಾಡಬೇಕು ಅಂತ ಅಂದ್ಕೊಂಡು ಮನೇಲೇ ಸ್ವಲ್ಪ ಡೆಕೋರೇಷನ್ ಮಾಡೋಣ ಏನಾದರೂ ಅಂತೇಳಿ ನಾನು ಸೀರೆ ಎಲ್ಲ ತೆಗೆದು ಡೆಕೋರೇಷನ್ ಮಾಡ್ತಾಯಿದ್ದೀನಿ. ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, ಇನ್ನು ನಾನು ಇನ್ನೂ ಹಾಕ್ತಾ ಇದ್ದೀನಿ, ಇನ್ನೂ ಅದು ಪೂರ್ತಿ ಆಗಿಲ್ಲ. ಪೂರ್ತಿ ಎಲ್ಲ ಹಾಕಿದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. ಓಕೆ ನೋಡ್ರಿ, ನಾವು cerelac ಮನೇಲೇ ರೆಡಿ ಮಾಡಿದ್ವಿ. ಈ ಥರ ಬರಬೇಕಿದು. ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಇದನ್ನು. ಇದನ್ನು ಎಲ್ಲರೂ ಮನೇಲಿ ಮಾಡ್ಕೋಬೋದು. ಇದು ಯಾವುದೇ ಥರ ಸೈಡ್ ಎಫೆಕ್ಟ್ ಇರೋದಿಲ್ಲ. ಇದನ್ನು ನಾವು ಮಿಕ್ಸಿಗೆ ಹಾಕಿರೋದ್ರಿಂದ ಸ್ವಲ್ಪ ಬಿಸಿಯಾಗಿರುತ್ತೆ. ಇದನ್ನು ಸ್ವಲ್ಪ ಆರಿಸಿದ ಮೇಲೆ ಟೈಟ್ ಆಗಿರೋ ಡಬ್ಬಿಗಳಲ್ಲಿ ಹಾಕಿ ಮುಚ್ಚಿಡಬೇಕು. ನಮಗೆ ಎಷ್ಟು ಬೇಕಷ್ಟು ನಾವು ಇದನ್ನು ಪುಡಿ ಮಾಡಿ ಮನೇಲೇ ಮಾಡಿಕೊಂಡು ಇಟ್ಕೊಳ್ಳೋದ್ರಿಂದ ಜಿಗಿನೂ ಇರುತ್ತೆ, ಆಮೇಲೆ ಕೆಡೋದೂ ಇಲ್ಲ. ಮನೇಲಿ ಮಾಡಿಕೊಂಡು ಹೆಲ್ದಿಯಾಗಿ ಮಕ್ಳಿಗೆ ಮಾಡಿಕೊಡಿ. ನೋಡಿ ಫ್ರೆಂಡ್ಸ್, ನಾನು ಇಷ್ಟೆಲ್ಲ ಡೆಕೋರೇಷನ್ ಮಾಡಿದ್ದೀನಿ, ಮಾಡ್ತಾ ಇದ್ದೀನಿ. ಅವಾಗಲೇ ತೋರಿಸಿದ್ನಲ್ಲ ಡೆಕೋರೇಷನ್ ಆದ್ಮೇಲೆ ತೋರಿಸ್ತೀನಿ ಅಂತ. ಸದ್ಯ ಇಷ್ಟು ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್. ಪೂರ್ತಿ ಆದ್ಮೇಲೆ ನಾನು ನಿಮ್ಗೆ ಇನ್ನೊಂದ್ಸಲ ತೋರಿಸ್ತೀನಿ, ಲೈಟಿಂಗ್ಸ್ ಎಲ್ಲ ಹಾಕಿ ತೋರಿಸ್ತೀನಿ. ನೋಡ್ರಿ, ನಾವು ಈ ಥರ ಎಲ್ಲ ಡೆಕೋರೇಷನ್ ಮಾಡೀವಿ, ಕೇಕ್ ತಂದಿದ್ದೀವಿ ಚಿಕ್ಕದಾಗಿ. ನಮ್ಮ ತಾರಕಂದು ಅರ್ಧ ವಾರ್ಷಿಕ ಬರ್ಡೇ ಮಾಡ್ತಾ ಇದೀವಿ ನಾವು. ಬನ್ನಿ ಮಾಡೋಣ, ನಮ್ಮ ಖುಷಿಲಿ ನೀವು ಖುಷಿ ಪಡಿ.
ಸ್ಟಾರ್ಟ್ ಹಂಗೆ ಸ್ಟಾರ್ಟ್ ಇಲ್ಲ, ಸ್ಟಾರ್ಟ್ ಆಗಲ್ಲಪ್ಪ.
Happy birthday to you.
ನೋಡ.
Six month birthday. Happy birthday to you, Tarak. Happy birthday to you.
ಅಲ್ಲ ಅಲ್ಲ ಅಲ್ಲ.
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಇಲ್ಲಿ.
ಹ್ಮ್ ಅಲ್ಲಿ ನೋಡ್ಕೊಂಡು ಕರೆಕ್ಟ್.
ಹೋಗ್.
ಹ್ಮ್ ಇದು ಹಂಗೆ ಇಟ್ಟು ಅಲ್ಲ ಇಲ್ಲ ಹಿಡ್ಕ, ಇನ್ನ ತನಕ ಹಿಡ್ಕ, ಇಲ್ಲ ಹಿಡ್ಕ. ಹ್ಮ್ ಹ್ಮ್ ಎರಡು ನಿಮಿಷ ಕೊಡೋದು ತೇಗ ತಗೊಂಡು ಮುಖ್ಯ ಕರೆಕ್ಟ್ ತೇಗ.
ನೀವೊಂದು ಕರೆಕ್ಟ್ ಆಗಿ ಕುಂದ್ರ ಕಲೀರಿ.
ಹ್ಮ್ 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 Happy birthday to you, happy birthday to you, happy birthday to you Tarak.
ತಟಕ ವರಸ ಯಾವ ಹುಡುಗ ತಟಕ ವರಸ ಒಂಚೂರು ಒಂದು ತಟಕ ಅಗಳ ಅಂತ ಚೂರು ರೀ ಅಕ್ಕಿ ಅಗಳಕ್ಕಿಂತ ಕಮ್ಮಿ.
ಇದು ಬರ್ತದೆ ಬರ್ತದೆ ಬೇಡ, ಇದು ಬ್ರೆಡ್ ನೀರು. ಇಲ್ಲ, ನೀರು ಹೌದು.
ಏ ಏ ಬೇಡ ತಟಕ.
ಹ್ಮ್ ಇಡು.
ಹ್ಞೂ ಅಷ್ಟ. ಹ್ಞೂ ಹ್ಞೂ ಸಾಕು ಸಾಕು.
ಇಡು ಇಡು.
ಅವ್ರೇನೆಲ್ಲ ತಿನ್ಬೇಕಂತಾರ ಅವ್ರು. ಅಲ್ಲ ಅಕ್ಕಿ ಬಾಯನ್ ನೋಡಿ ನೋಡು. ಹ್ಞೂ ಅಲ್ಲ ಅಲ್ಲ ನೋಡ ರುಚಿ ಐತಿ. ಏ, ಅಲ್ಲ ರುಚಿ ಐತೇನ್ರಿ?
ಹ್ಮ್.
ರುಚಿ ಐತೇನ್ರಿ ಅಣ್ಣ? ಏ ಬರ್ತಿಪ್ಪದ ರುಚಿ ಐತೇನ್ರಿ?
ನೋಡ್ರಿ, ನಾವು ನಮ್ಮ ಪಾಪಗ ಅರ್ಧ ವಾರ್ಷಿಕ ಬರ್ಡೇ ಮಾಡಿದ್ವಿ. ಚಿಕ್ಕದಾಗಿ ಕೇಕ್ ಕಟ್ ಮಾಡಿದ್ವಿ ನಾವು. ಆರು ವರ್ಷ ಮ್, ಅಲ್ಲ, ಆರು ತಿಂಗಳು ಆರು ತಿಂಗಳು ಮುಗಿಸಿದ ಆರು ತಿಂಗಳು ಮುಗಿಸಿದ ನನ್ನ ಮಗ.
ಆರು ತಿಂಗಳು ಯವ್ವ.
ಹಂಗಾಗಿ ನಾವು ಚಿಕ್ಕದಾಗಿ ಒಂದು ಕೇಕ್ ಕಟ್ ಮಾಡಿದ್ವಿ. ಇನ್ನು ಮೇಲಿಂದ ನಮ್ಮ ಪಾಪು cerelac ಊಟ ಮಾಡಕ್ ಸ್ಟಾರ್ಟ್ ಮಾಡ್ತಾನ. ಎಲ್ಲರೂ ನಿಮ್ಮ ಆಶೀರ್ವಾದ ಇರಲಿ ನಮಗೆ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.